ಈ ಸರ್ಕಾರ ನಮ್ಗೆ ಬೇಡ. ನಾವು ಒಬ್ಬಳು ದುಡ್ದು ನಮ್ಮ ಮೂರು ಮಕ್ಕಳನ್ನ ಕಾಪಾಡಬೇಕು. ಹಾ, ಗ್ಯಾಸ್ ಬೆಲೆ, ಕರೆಂಟ್ ಬಿಲ್ಲು, ಬಾಡಿಗೆ ಸಮೇತ ನಮ್ಗೆ ಜಾಸ್ತಿ ಆಗುತ್ತೆ.
ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕೆಂದು ನಾವು ಇಡೀ karnataka ಹೇಳ್ತದೆ.
ಎರಡ್ ಸಾವಿರ ಕೊಟ್ಟು ಹತ್ತು ಸಾವಿರ ಜಾಸ್ತಿ ಮಾಡ್ಕೊಂಡ್ರೆ ಒಬ್ಬರು ದುಡ್ದು ಏನ್ ಮಾಡೋದು? ಮಾಡ್ತೀನಿ ಎತ್ತೀನಿ ಅಂತ ಏನು ಕಮ್ಮಿ ಮಾಡಿಲ್ಲ, ಜಾಸ್ತಿನೇ ಮಾಡ್ತಾ ಇದ್ದಾರೆ. ಎರಡ್ ಸಾವಿರ ಕೊಟ್ಟು ಹತ್ತು ಸಾವಿರ ತಗೊಂಡಿದ್ದಾರೆ. ಹಾಲಿನ ಬೆಲೆ ಎರಡ್ ಸಾವಿರ ಕೊಟ್ಟು ಹತ್ತು ಸಾವಿರ ಕಿತ್ಕೊಂತಾರೆ. ಹಾಲಿನ ಬೆಲೆ, ಗ್ಯಾಸಿನ ಬೆಲೆ ಎಲ್ಲಾನು ಇದು ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಎಲ್ಲದರಲ್ಲೂ ಬೆಲೆ ಏರಿಕೆ, ಹಾಲಲ್ಲಿ ಬೆಲೆ ಏರಿಕೆ, ಕಾಲೇಜ್ ಕಾಲೇಜಲ್ಲಿ ಬೆಲೆ ಏರಿಕೆ ಮಾಡಿದ್ದಾರೆ.
ಅದು ಎರಡ್ ಸಾವಿರ ಕೊಟ್ಟು ಗ್ಯಾಸಿನ ಬೆಲೆ, ಕರೆಂಟಿನ ಬೆಲೆನೇ ಮತ್ತೆ ಜಾಸ್ತಿ ಮಾಡ್ಬಿಟ್ರಲ್ಲ. ಕರೆಂಟಿನೊಂದು ಜಾಸ್ತಿ, ಗ್ಯಾಸಿನ ಜಾಸ್ತಿ,
ನೇತೃತ್ವದಲ್ಲಿ ದೊಡ್ಡ ಹೋರಾಟ ಮಾಡಿ ಈ ತೊಲಗಬೇಕು ಕಾಂಗ್ರೆಸ್ ಸರ್ಕಾರ.
ಹಾಲಿನ ಬೆಲೆ ಜಾಸ್ತಿ, ಮತ್ತೆ ಎಣ್ಣೆ ಬೆಲೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹದಿನೆಂಟು ರೂಪಾಯಿ, ಮೂವತ್ತು ರೂಪಾಯಿ ಜಾಸ್ತಿ ಮಾಡ್ತಾರೆ. ಒಂದ್ಸಲ ಯಾಕೆ ತಗೊಳ್ಳೋದು, ಹೇಗೆ ಸಂಸಾರ ಮಾಡೋರು?
ಈ ಸರ್ಕಾರದಿಂದ ತುಂಬಾ ಜನರಿಗೆ ತೊಂದರೆ ಆಗುತ್ತೆ.
ಈ ಸರ್ಕಾರ ತೊಲಗ್ಬೇಕು ಸರ್. ಗಂಡ ಇರೋರು ಇರ್ತಾರೆ, ಗಂಡ ಇಲ್ದಿರೋ ಇರ್ತಾರೆ. ಬಡವ್ರ ಮಕ್ಕಳನ್ನ ಕೊಂಡು ಎಷ್ಟು ಕಷ್ಟ ಪಡ್ತಾರೆ. ಎಲ್ಲ ಬೆಲೆ ಏರಿಕೆ ಮಾಡಿದ್ರೆ ಏನ್ ಮಾಡೋದು? ಏನ್ ಗ್ಯಾರಂಟಿ ಕೊಡ್ತಾ ಇದ್ದೀರಾ?
ಸರ್, ಇವತ್ತು ಈ ಬೆಲೆ ಇವತ್ತು ಬೆಲೆ ಏರಿಕೆ ಆಗೋಗಿದೆ ನಮ್ಮ karnataka ದಲ್ಲಿ. ಕಾಂಗ್ರೆಸ್ ಸರ್ಕಾರ ಮಾಡಿರೋದ್ರಿಂದ ಕಾಂಗ್ರೆಸ್ ಸರ್ಕಾರ ಮಾಡಿರೋದ್ರಿಂದ ಎಲ್ಲಾ ಬೆಲೆನೂ ಏರಿಕೆ ಆಗಿದೆ. ಹಾಲು ಏರಿಕೆ ಆಗಿದೆ, ಡೀಸೆಲ್ ಏರಿಕೆ ಆಗಿದೆ, ಗ್ಯಾಸ್ ಏರಿಕೆ ಆಗಿದೆ, ಎಲ್ಲಾ ಬೆಲೆನೂ ಏರಿಕೆ ಆಗ್ಬಿಟ್ಟಿದ್ದಾರೆ. ಇವ್ರ ಸರ್ಕಾರ ಸಾಕಾಗೋಗ್ಬಿಟ್ಟೈತೆ. ಇವ್ರ ಗ್ಯಾರಂಟಿಗಳು ಇವ್ರ ಗ್ಯಾರಂಟಿ ಎಲ್ಲ ಬೋಗಸ್ ಗ್ಯಾರಂಟಿಗಳಾಗೋಗ್ಬಿಟ್ಟಿದೆ, ಯಾವ್ದು ಕೊಡ್ತಾ ಇಲ್ಲ. ಅದರಿಂದ ಈ ಕಾಂಗ್ರೆಸ್ ಸರ್ಕಾರ ತೊಲಗಲಿ ಅಂದ್ಬಿಟ್ಟು ನಾವು ದೊಡ್ಡ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ.
ಈ ದಿನದ ಏನು ಕಾಂಗ್ರೆಸ್ ವಿರೋಧಿ ಕಾಂಗ್ರೆಸ್
ನಾವು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಕಡೆ ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ರೆ, ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು, ಸವಾಸ ಸಾಕು, ಇನ್ ಯಾವ ಕಾರಣಕ್ಕೂ ಗೆಲ್ಲಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತು ವೇದಿಕೆ ಕೂಡ ಸೃಷ್ಟಿಯಾಗಿರುವಂತದ್ದು.
ಬಂಧುಗಳೇ, ಬಂಧುಗಳೇ, ಈಗೆಲ್ಲರೂ ನೋಡಿದ್ದೇವೆ, ಕಳೆದ ಎರಡು ವರ್ಷಗಳಿಂದ ರಾಜ್ಯ ಸರ್ಕಾರ ಕೇವಲ ಭ್ರಷ್ಟಾಚಾರದ ಕೂಪವಾಗಿ ಕೆಲಸ ನಡೀತಾ ಇದೆ.
ನಾವೇನೆ
ಅವರ ಒಳಗೆ ಭಿನ್ನಾಭಿಪ್ರಾಯದಿಂದ ಯಾವುದೇ ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಎಲ್ಲ ಸಂಪೂರ್ಣ ನಿಷ್ಕ್ರಿಯವಾಗಿದೆ.
ಹಾ ಬನ್ನಿ, ಸೌಂಡ್ ಇದೆ.
ಈಗ ಯಾವುದೇ.